ಜಿಲ್ಲಾಡಳಿತ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಯೋಗದಲ್ಲಿ ಕೊಪ್ಪಳದಲ್ಲಿಂದು ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಸಂಸದ ರಾಜಶೇಖರ್ ಹಿಟ್ನಾಳ್ ಚಾಲನೆ ನೀಡಿದರು. ಇದೇ ವೇಳೆ ಪ್ರತಿಜ್ಞಾ ವಿಧಿ ಬೋಧಿಸಿ ವಿವಿಧ ಕ್ರೀಡಾ ಸಾಧಕರಿಗೆ ಸನ್ಮಾನ ಮಾಡಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜೀವನ ನಡೆಸಿ ಧೈರ್ಯ ಬರಬೇಕಾದ್ರೆ ಕ್ರೀಡೆಯಲ್ಲಿ, ಕ್ರೀಡಾಂಗಣದಲ್ಲಿ ಇವತ್ತು ಎಷ್ಟು ಸಮಯ ಕಳಿತೀವಿ, ಸೋಲು ಗೆಲುವು ಯಾವುದೇ ಇರಲಿ, ನಾವು ಸ್ಪರ್ಧೆಯಲ್ಲಿ ಭಾಗವಹಿಸ್ತೀವಿ.
ಬಳಿಕ ರಾಜಶೇಖರ್ ಹಿಟ್ನಾಳ್, ಕ್ರೀಡೆಯಲ್ಲಿ ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಕ್ರೀಡೆಯಿಂದ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆ ವೃದ್ಧಿಯಾಗಲಿದ್ದು, ಆತ್ಮಸ್ಥೈರ್ಯ ಹೆಚ್ಚಾಗಲಿದೆ.
ಅವಾಗ ಮಾನಸಿಕ ಸ್ಥಿತಿ ನಮಗೆ ಸದೃಢವಾಗುತ್ತಾ, ಜೀವನದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ಎದುರಿಸುವಂತ ಒಂದು ಶಕ್ತಿ ಕೂಡ ಬರುತ್ತೆ.
ಕ್ರೀಡಾ ಕ್ಷೇತ್ರದಲ್ಲಿ ವಿಪುಲ ಅವಕಾಶಗಳಿದ್ದು, ಯುವಜನತೆ ಸೂಕ್ತ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಅಂತ ಶಕ್ತಿ ಕ್ರೀಡೆಯಲ್ಲಿ ಐತಿ. ತಾವೆಲ್ಲರೂ ಕೂಡ ಇವತ್ತು ಮುಖ್ಯ ಅಲ್ಲ, ಇವತ್ತು ನೀವು ಇಲ್ಲಿ ಸೋಲ್ಬೋದು, ನಾಳೆ ದಿವಸ ನೀವು ಒಂದು ಅದ್ಭುತ ಕ್ರೀಡಾಪಟುವಾಗಿ ದೇಶದಲ್ಲಿ ಮೆಚ್ಚುವಂತ ಒಂದು ಶಕ್ತಿ ಆಗಿರ್ಬೋದು.
ಪ್ರತಿದಿನ ಅಟ್ಲೀಸ್ಟ್ ಅರ್ಧ ತಾಸಿಗಿಂತ 1 ತಾಸು
ರಾಹುಲ್ ರತ್ನಂ ಪಾಂಡೆಯ, ಗುಂಪು ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ವ್ಯಕ್ತಿತ್ವ ವಿಕಸನದ ಜೊತೆಗೆ ನಾಯಕತ್ವದ ಗುಣ ಬೆಳೆಯಲಿದೆ ಎಂದು ಅಭಿಪ್ರಾಯಪಟ್ಟರು.
ಅಲ್ಲಿ ನೀವು ಅಪಿಯರ್ ಆಗಬೇಕು. ಕೆಲವು ಜನ ಇದು ಆದ್ಮೇಲೆ ಡಿಗ್ರಿ ಆಗ್ತದೆ. ಯಾವುದೇ ಕಾರಣ ಇರಲಿ, ಯಾವುದೇ ಎಕ್ಸಾಮ್ ಇರಲಿ, ಎಷ್ಟು ಪ್ರೆಷರ್ ಇರಲಿ, ನೀವು ಸ್ಪೋರ್ಟ್ಸ್ ಆಕ್ಟಿವಿಟಿ, ನೀವು ಎಕ್ಸರ್ಸೈಸ್ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮಗೆ ಸ್ಟಡೀಸ್ ಅಲ್ಲಿ ಕೂಡ ಬಹಳ ಬೆನಿಫಿಟ್ ಬರುತ್ತೆ.